ಹಾಯ್, ನಮಸ್ತೆ. Yaksha info YouTube ಮಾಧ್ಯಮಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ್. ವೀಕ್ಷಕರೇ, ಇವತ್ತು ಮತ್ತೊಂದು ವಿಡಿಯೋದ ಜೊತೆಗೆ ಬಂದಿದ್ದೇನೆ, ಮತ್ತೊಂದು ಟಾಪಿಕನ್ನು ಇಟ್ಕೊಂಡು ಬಂದಿದ್ದೇನೆ. ಏನು ಅಂತ ಹೇಳಿದರೆ, ಒಂದಷ್ಟು ನೋಡುವವರಿಗೆ ಉಪಯೋಗ ಆಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ. ಯಾರೆಲ್ಲ SSLC, PUC ಅಥವಾ ಪದವಿಯನ್ನು ಮುಗಿಸಿ ಅಥವಾ ಯಾವುದೇ ವಿದ್ಯಾಭ್ಯಾಸವನ್ನು ಮಾಡಿ ಇನ್ನೂ ಕೂಡ ಉದ್ಯೋಗ ಇಲ್ಲದೆ ಯಾರಿದ್ದೀರಿ ಅಂಥವರಿಗೆ ಉಪಯೋಗ ಆಗಲಿ ಅನ್ನುವ ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಒಂದಷ್ಟು ಜಾಬಿಗೆ ಟ್ರೈ ಮಾಡ್ತಾ ಇರ್ತೀರಿ, ಯಾವುದಾದ್ರೂ ಜಾಬ್ ಆಗಬೇಕು ಅಂತ ಹೇಳಿ ಟ್ರೈ ಮಾಡ್ತಾ ಇರ್ತೀರಿ, ಆದರೆ ನಿಮಗೆ ಜಾಬ್ ಆಗಿರುವುದಿಲ್ಲ. ಆದರೆ ಅಂಥವರಿಗೆ, ಎಲ್ಲರಿಗೂ ನನ್ನ ವಿಡಿಯೋ ನೋಡಿ ಎಲ್ಲರಿಗೂ ಜಾಬ್ ಆಗ್ತದೆ ಅಂತ ಹೇಳಿ ಅಲ್ಲ, ಬಟ್ ನೋಡುವಂತಹ 100 ಜನರಲ್ಲಿ ಒಂದು 20 ಜನರಿಗೆ ಆ ಉದ್ಯೋಗ ಆಯಿತು ಅಂತ ಹೇಳಿದರೆ ಅದು ಸಂತೋಷ. ಹಾಗಾಗಿ ನಾನಿವತ್ತು ಒಂದಷ್ಟು ಜಾಗದ ಹೆಸರನ್ನು ಹೇಳ್ತೇನೆ, ಸ್ಥಳದ ಹೆಸರನ್ನು ತಿಳಿಸ್ತೇನೆ. ಅಲ್ಲಿಗೆ ಖುದ್ದಾಗಿ ನೀವೇ ಹೋಗಿ ಭೇಟಿಯಾಗಿ ತಮ್ಮ ರೆಸ್ಯೂಮನ್ನೆಲ್ಲ ಕೊಟ್ಟು, ಸಾಧ್ಯವಾದರೆ ನೀವು ಅದಕ್ಕೆ ಸೂಕ್ತರು ಅಂತ ಹೇಳಿದರೆ ಖಂಡಿತವಾಗಿ ಜಾಬನ್ನು ಒದಗಿಸ್ತಾರೆ. ಅಂತಹ ಸ್ಥಳ ಯಾವುದು, ಅಲ್ಲಿ ಸ್ವಲ್ಪ ಹೆಚ್ಚಿಗೆ ಉದ್ಯೋಗದ ಬೇಕಾದಂತಹ ಯಾರು ಅವರ ಉದ್ಯೋಗ ಮಾಡೋದಕ್ಕೆ ಬೇಕಾದಂತಹ, ಕೆಲಸ ಮಾಡೋದಕ್ಕೆ ಬೇಕಾದಂತಹ ಕೆಲಸಗಾರರ ಅಗತ್ಯ ಹೆಚ್ಚಿಗೆ ಇರುವಂತಹ ಸ್ಥಳ. ಈ ಹಿಂದೆ ಪ್ರಯತ್ನವನ್ನು ಪಟ್ಟಿರಬಹುದು, ಆದರೆ ಮತ್ತೊಮ್ಮೆ ಪ್ರಯತ್ನ ಪಡಿ. ನಾನು ಹೇಳುವಂತಹ ಸ್ಥಳಗಳನ್ನು ನೋಡಿ. ಆ ಜಾಗ ಯಾವುದು ಅಂತ ಹೇಳಿದರೆ, ನಂಬರ್ 1 ಶೋರೂಮ್ಗಳು, 2 ವೀಲರ್ ಅಥವಾ 4 ವೀಲರ್ ಶೋರೂಮ್ಗಳು ಅಂತ ಹೇಳಿ ಯಾವುದು ಇರ್ತದೋ ಅಲ್ಲಿಗೆ ಹೋಗಿ ಭೇಟಿಯಾಗಿ ತಮ್ಮ ರೆಸ್ಯೂಮನ್ನು ಕೊಡಿ. ಆರಂಭದಲ್ಲಿ ಸೇಲ್ಸ್ ಆಫೀಸರ್ ಆಗಿ ಅಥವಾ ಸೇಲ್ಸ್ ಡಿಪಾರ್ಟ್ಮೆಂಟಿಗೆ ತಮ್ಮನ್ನು ಹಾಕ್ತಾರೆ. ಆರಂಭದ ದಿನಗಳಲ್ಲಿ ಮಾತ್ರ, ದಿನ ಕಳೆದ ಹಾಗೆ ಒಳ್ಳೆಯ ಸ್ಯಾಲ್ರಿ ಕೂಡ ಬರ್ತದೆ, ಇನ್ಸೆಂಟಿವ್ಗಳು ಬರುವಂಥದ್ದಿದೆ. ಹಾಗಾಗಿ ಶೋರೂಮ್ಗಳಲ್ಲಿ ನಿಮಗೆ ಅಲ್ಲಿ ಅವಕಾಶಗಳು ಹೆಚ್ಚಿದೆ. ಆದ್ದರಿಂದ ತಮ್ಮ ಹತ್ತಿರದ ಅಥವಾ ಎಲ್ಲಿಯಾದರೂ ತಮಗೆ ಗೊತ್ತಿರುವಂತಹ ಶೋರೂಮ್ಗಳಲ್ಲಿ ನೀವೇ ಭೇಟಿಯಾಗಿ ಯಾವುದಾದ್ರೂ ಜಾಬ್ ಇದೆಯೋ ಅನ್ನುವಂಥದ್ದನ್ನು ಪರಿಶೀಲಿಸಬೇಕಾಗ್ತದೆ. ಇದು ಒಂದು ಶೋರೂಮ್. ಇನ್ನು 2 ಪೆಟ್ರೋಲ್ ಪಂಪ್ಗಳಲ್ಲಿ, ಪೆಟ್ರೋಲ್ ಬಂಕ್ಗಳು ಅಂತ ಹೇಳಿ ಯಾವುದು ಕರೆಯಲ್ಪಡ್ತದೆ ಅಂತಹ ಪೆಟ್ರೋಲ್ ಬಂಕಿಗೆ ತೆರಳಿ ಅಲ್ಲಿ ಕೂಡ ಉದ್ಯೋಗದ ಅವಕಾಶಗಳು ಹೆಚ್ಚಿಗೆ ಇರ್ತದೆ. ಆಲ್ಮೋಸ್ಟ್ ಎಲ್ಲ ಪೆಟ್ರೋಲ್ ಬಂಕ್ಗಳಲ್ಲಿ ಸಾಮಾನ್ಯವಾಗಿ ಎಂಪ್ಲಾಯಿಗಳು ಬೇಕಾಗ್ತದೆ. ಹಾಗಾಗಿ ಒಳ್ಳೆಯ ವೇತನವನ್ನು ಕೂಡ ಕೊಡ್ತಾರೆ. ದಯವಿಟ್ಟು ಆ ಪೆಟ್ರೋಲ್ ಬಂಕ್ಗಳಿಗೆ ತೆರಳಿ ಅಲ್ಲಿ ಕೂಡ ಯಾವ ಉದ್ಯೋಗವೂ ಕೀಳಲ್ಲ. ಕಳ್ಳತನ ಮಾಡುವಂತಹ ಉದ್ಯೋಗ ಒಂದು ಮಾತ್ರ ಕೀಳು ಹೊರತು ಮತ್ತು ಯಾವ ಉದ್ಯೋಗವೂ ಕೂಡ ಕೀಳಲ್ಲ. ಹಾಗಾಗಿ ಪೆಟ್ರೋಲ್ ಬಂಕ್ಗಳಿಗೆ ಭೇಟಿ ನೀಡಿ ಅಲ್ಲಿ ಉದ್ಯೋಗ ಉಂಟೋ ಇಲ್ವೋ ಅಂತ ಹೇಳಿ ಪರಿಶೀಲಿಸಿ. ಇನ್ನು 3 ಸೂಪರ್ ಮಾರ್ಕೆಟ್ಗಳಲ್ಲಿ. ಸೂಪರ್ ಮಾರ್ಕೆಟ್ಗಳಲ್ಲಿ ಹೆಚ್ಚಿನ ಎಂಪ್ಲಾಯಿಗಳು ಬೇಕಾಗ್ತದೆ. ಈಗ ನೀವು ಯಾವುದೋ ಒಂದು ಡಬಲ್ ಡಿಗ್ರಿಯನ್ನು ಮಾಡಿದ್ದೀರಿ, ಡಿಗ್ರಿಯನ್ನು ಮಾಡಿದ್ದೇನೆ, ಆ ಜಾಬ್ ಮಾಡೋದಿಲ್ಲ, ಈ ಜಾಬ್ ಮಾಡೋದಿಲ್ಲ ಅಂತ ಹೇಳಿದರೆ ನಿಮಗೆ ಲಾಸ್ ಆಗುವಂಥದ್ದು. ಹಾಗಾಗಿ ಬೇರೆ ಬೇರೆ ಯಾವುದೆಲ್ಲ ಕ್ಷೇತ್ರಗಳಲ್ಲಿ ನಿಮಗೆ ಸಾಧ್ಯ ಉಂಟು, ನಾನು ಎಲ್ಲವನ್ನ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಒಂದಷ್ಟು ಹೆಚ್ಚಿಗೆ ಅವಕಾಶಗಳಿರುವಂತಹ ಸ್ಥಳದ ಬಗ್ಗೆ ಮಾತ್ರ ಹೇಳಿರುವಂಥದ್ದು. ಸೊ ಸೂಪರ್ ಮಾರ್ಕೆಟ್ಗಳು, ಸೂಪರ್ ಮಾರ್ಕೆಟ್ಗಳಂತ ಹೇಳಿ ಕರೆಯಲ್ಪಡುವಂತಹ ಅಂತಹ ಸೂಪರ್ ಮಾರ್ಕೆಟ್ಗಳಿಗೆ ಹೋಗಿ, ದೊಡ್ಡ ದೊಡ್ಡ ಮಾಲ್ಗಳಲ್ಲಿರುವಂತಹ ಸೂಪರ್ ಮಾರ್ಕೆಟ್ಗಳಾಗಿರ್ಬೋದು, ಇಲ್ಲಿ ಉದ್ಯೋಗದ ಅವಕಾಶಗಳು ಯಾರು ಹುಡುಗಿಯರಿಗಾಗಿರ್ಬೋದು, ಹುಡುಗರಿಗೆ, ಪುರುಷರಿಗೆ ಅಥವಾ ಮಹಿಳೆಯರಿಗೆ, ಯಾರಿಗೂ ಉದ್ಯೋಗದ ಅವಕಾಶಗಳು ಖಂಡಿತವಾಗಿ ಸಿಗ್ತದೆ. ಇನ್ನು ಆಸ್ಪತ್ರೆಗಳಲ್ಲಿ, ಹಾಸ್ಪಿಟಲ್ಸ್ಗಳು ಯಾವುದಿರ್ತದೆ, ಇಲ್ಲಿ ಉದ್ಯೋಗದ ಏನು ಅವಕಾಶಗಳು ಹೆಚ್ಚಿದೆ. ಹಾಸ್ಪಿಟಲ್ಗಳು ತಮಗೆ ಗೊತ್ತಿರುವಂಥ ಹಾಸ್ಪಿಟಲ್ಗೆ ಭೇಟಿ ನೀಡಿ ತಮ್ಮ ರೆಸ್ಯೂಮನ್ನು ಕೊಡಿ ಅಥವಾ ಅಲ್ಲಿ ವಿಚಾರಿಸಿ, ಅಲ್ಲಿ ಎಂಪ್ಲಾಯಿಗಳ ಏನು ಜಾಸ್ತಿ ಬೇಕಾಗ್ತದೆ. ಸೊ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಉದ್ಯೋಗದ ಅವಕಾಶಗಳಿರುವಂಥದ್ದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಇನ್ನು ಆನ್ಲೈನ್ ಡೆಲಿವರಿ ಜಾಬ್ ಅನ್ನುವಂಥದ್ದು ನಿಮಗೆ ಗೊತ್ತಿದೆ. ಇಂತಹ ಜಾಬ್ಗಳಿಗೆ ಹೆಚ್ಚಿನ ಫುಡ್ ಡೆಲಿವರಿ ಆಗಿರ್ಬೋದು ಅಥವಾ ಈ ಮೀಶೋ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಇದರ ಡೆಲಿವರಿ ಬಾಯ್ಗಳು ಬೇಕಾಗ್ತಾರೆ ಅಥವಾ ಗರ್ಲ್ಸ್ಗಳು ಬೇಕಾಗ್ತಾರೆ. ಕೇವಲ ಬಾಯ್ಸ್ ಮಾತ್ರ ಅಲ್ಲ, ಗರ್ಲ್ಸ್ ಕೂಡ ಈ ಉದ್ಯೋಗವನ್ನು ಮಾಡುವಂಥವರಿದ್ದಾರೆ. ಸೊ ಈ ಜಾಬಿಗೆ ಪ್ರಯತ್ನ ಪಡಿ. ಒಳ್ಳೆಯ ಸಂಬಳ. ಈಗ ಆಲ್ಮೋಸ್ಟ್ ಖಾಸಗಿಯಾಗಿ ಕೆಲಸ ಮಾಡುವಂತಹ ಯಾರಿದ್ದಾರೆ, ಬೇರೆ ಬೇರೆ ದೊಡ್ಡ ದೊಡ್ಡ ಸಂಸ್ಥೆಯಲ್ಲಿ ಕೆಲಸ ಮಾಡುವವರ ಸಂಬಳದ ಅಷ್ಟೇ ಸಂಬಳ ಇದರಲ್ಲಿಯೂ ಕೂಡ ನೀವು ಪಡಿಬಹುದು. ಕೇವಲ ಸಂಬಳ ಮಾತ್ರ ಅಲ್ಲ, ಇನ್ಸೆಂಟಿವ್ ಅನ್ನು ಕೂಡ ಪಡಿಬಹುದು. ಇನ್ನು ಹೋಟೆಲ್ಗಳಲ್ಲಿ ಪ್ರಯತ್ನಿಸಿ. ಇದು ಹೋಟೆಲ್ಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರಯತ್ನಿಸಿರ್ತಾರೆ, ಬಟ್ ಹೋಟೆಲ್ಗಳಲ್ಲಿ ಪ್ರಯತ್ನವನ್ನು ಪಡಿ. ಹೋಟೆಲಲ್ಲಿ ಒಂದಷ್ಟು ಉದ್ಯೋಗಗಳು ಕೂಡ ಸಿಗಬಹುದು. ಹೋಟೆಲನ್ನು ಹೊರತುಪಡಿಸಿ ನೋಡೋದಾದರೆ ನಾನು ಹೇಳಿರುವಂತಹ ಶೋರೂಮ್ ಆಗಿರ್ಬೋದು, ಪೆಟ್ರೋಲ್ ಬಂಕ್ಗಳಾಗಿರ್ಬೋದು, ಸೂಪರ್ ಮಾರ್ಕೆಟ್ಗಳಾಗಿರ್ಬೋದು ಅಥವಾ ಆಸ್ಪತ್ರೆಗಳಾಗಿರ್ಬೋದು, ಇನ್ನು ಡೆಲಿವರಿ ಬಾಯ್ ಜಾಬ್ಗಳಾಗಿರ್ಬೋದು, ಜೊತೆಗೆ ಹೋಟೆಲ್. ಈ ಇಷ್ಟು 5-6 ಕಡೆಗಳಲ್ಲಿ ನೀವು ಈ 6 ಕಡೆಯಲ್ಲಿ ಯಾವಾಗ ಫ್ರೀ ಇರ್ತೀರಿ ಹೋಗಿ ವಿಸಿಟ್ ಮಾಡಿ ಬನ್ನಿ. ಯಾವುದಾದ್ರೂ ಒಂದು ಕಡೆಯಲ್ಲಿ ನಿಮಗೆ ತಿಂಗಳಿಗೆ 10ರಿಂದ 15 ಸಾವಿರದ ಆ ರೇಂಜಲ್ಲಿ ಸಂಬಳಗಳು ಸಿಗ್ತದೆ. ಜಾಬ್ ಆಗುವಂಥದ್ದು ಖಂಡಿತ ಆಗ್ತದೆ. ಆದ್ದರಿಂದ ಈ ವಿಡಿಯೋವನ್ನು ನೋಡಿ ಒಂದಷ್ಟು ಜನ ನಾಳೆಯಿಂದಲೇ ಜಾಬ್ಗೆ ಯಾರು ಇನ್ನೂ ಆಗಲಿಲ್ಲ ಅಂತ ಹೇಳಿ ತಲೆಬಿಸಿಯಲ್ಲಿದ್ದೀರಿ. ಮನೆಯಲ್ಲಿ ಕುಳಿತರೆ ಜಾಬ್ ಅನ್ನುವಂಥದ್ದು ಆಗುವುದಿಲ್ಲ. ಸ್ವಲ್ಪ ಪ್ರಯತ್ನವನ್ನು ಪಡಿ. ಯಾರಿಗಾದರೂ ಈ ವಿಡಿಯೋ ನೋಡಿ ಜಾಬ್ ಆಯಿತು ಅಂತ ಹೇಳಿದರೆ ದಯವಿಟ್ಟು ಕಮೆಂಟ್ ಮಾಡಿ, ನಮಗೆ ಉದ್ಯೋಗ ಆಗಿದೆ, ಜಾಬ್ ಆಗಿದೆ ಅಂತ ಹೇಳಿ. ನಾನು ಕೂಡ ಸಂತೋಷವನ್ನು ಪಡ್ತೇನೆ. ಸೊ ಹಾಗಾಗಿ ಹೇಳಿರುವಂತಹ ಇಷ್ಟು ಕಡೆಗಳಲ್ಲಿ ನೀವು ಉದ್ಯೋಗಕ್ಕೆ ಪ್ರಯತ್ನವನ್ನು ಪಡಿ, ಖಂಡಿತವಾಗಿಯೂ ಸಕ್ಸಸ್ ಅನ್ನುವಂಥದ್ದು ಸಿಗ್ತದೆ ಅಂತ ಹೇಳ್ತಾ, ನನ್ನ ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇದ್ದೀರಿ ದಯವಿಟ್ಟು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಬಾರಿ ಸಿಗ್ತೇನೆ. ನಮಸ್ಕಾರ.